ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ನಿಮ್ಮ ನಿಮ್ಮ ಮುಂದೆ ತುಂಬ ಹೆಲ್ತಿಯಾಗಿರೋ ಸಂಜೆ ಈವ್ನಿಂಗ್ ಟೈಮ್ಗೆ ಒಂದು ಸ್ನ್ಯಾಕ್ ರೆಸಿಪಿಯನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಇದಕ್ಕೆ ಯಾವುದೇ ರೀತಿಯ ಓವನ್ ಬೇಡ, ಡಾಲ್ಡಾ, ತುಪ್ಪ, ಬೆಣ್ಣೆ ಏನು ಬಳಸ್ತೇನೆ ಯಾವ ರೀತಿ ರುಚಿಕರವಾಗಿ ವೆಜ್ ಪಫ್ಸ್ನ ಮಾಡೋದು ಅಂತಂದು ಹೇಳ್ಬಿಟ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಈಗ ಹೊರಗಡೆ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ನಾವು ಒಂದು ಅರ್ಧ ಗಂಟೆ ಟೈಮ್ನ ಇನ್ವೆಸ್ಟ್ ಮಾಡಿದರೆ ಯಾವ ರೀತಿ ರುಚಿಕರವಾದ ಒಂದು ವೆಜ್ ಪಫ್ಸನ್ನು ಮಾಡಬಹುದು ಅಂತಂದು ಹೇಳ್ಬಿಟ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇದಕ್ಕೆ ನಾನು ಯಾವುದೇ ರೀತಿಯ ಡಾಲ್ಡಾ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಬೆಣ್ಣೆ ಆಗಿರ್ಬೋದು ಏನು ಬಳಸ್ತಾ ಇಲ್ಲ. ಅದೇ ರೀತಿ ಓವೆನ್ ಇಲ್ಲದೇನೂ ಕೂಡ ನಾವು ಯಾವ ಥರ ಲೇಯರ್ ಲೇಯರಾಗಿ ಕ್ರಿಸ್ಪಿಯಾಗಿ ನಾವೊಂದು ವೆಜ್ ಪಫ್ಸ್ನ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಇದರಲ್ಲಿ ಎರಡು ಬೌಲ್ ಆಗುವಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ, ಮೈದಾ ಹಿಟ್ಟು. ಆಮೇಲೆ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಅದಾದಮೇಲೆ ಮೇಯ್ನ್ ಬಂದುಬಿಟ್ಟು ನಾವು ಇದಕ್ಕೆ ಎಣ್ಣೆಯನ್ನು ಹಾಕ್ಕೋಬೇಕು. ನಾನು ಇದಕ್ಕೆ ತಿಂಡಿ ಮಾಡೋ ಚಮಚದಲ್ಲಾದರೆ ಒಂದು ನಾಲ್ಕು ಸ್ಪೂನಷ್ಟು, ಇದು ನಾನು ದೊಡ್ಡ ಸೌಟೆ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಮುಕ್ಕಾಲಷ್ಟು ಮುಕ್ಕಾಲಷ್ಟು ನಾನು ಅಡುಗೆ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ಇದನ್ನು ಯಾವುದೇ ರೀತಿಯಾಗಿ ನಾವು ಕಾಯಿಸೋದೇನು ಬೇಡ, ಅದೇ ರೀತಿ ಹಸಿ ಎಣ್ಣೆನೇ ಹಾಕ್ಕೊಂಡ್ರೆ ಆಯಿತು. ಅದಾದಮೇಲೆ ಇದನ್ನು ನೀಟಾಗಿ ಕಲಸ್ಕೊಂಡ್ಬಿಡೋಣ. ಏನು ಗಂಟು ಇಲ್ಲದೆ ಇರೋ ಥರ ನೀಟಾಗಿ ಕಲಸ್ಕೋಬೇಕು. ನಾವು ಪಫ್ನ ಹೊರಗಡೆ ತಂದು ತಿನ್ನೋದಕ್ಕಿಂತ ಹೊರಗಡೆ ತಂದಾಗ ಸುಮಾರು ಡೌಟ್ಗಳು ನಮ್ಮ ಮನಸ್ಸಲ್ಲಿ ಬರುತ್ತೆ. ಅಂದರೆ ಎಂಥ ಡಾಲ್ಡಾ ಯೂಸ್ ಮಾಡಿದಾರೋ ಏನೋ, ಎಂಥ ಎಣ್ಣೆಲಿ ಕರೆದಿದ್ದಾರೋ ಏನೋ, ತರಕಾರಿ ತೊಳೆದಿದ್ರೋ ಹೆಂಗೋ, ಹಿಟ್ಟು ಸಾಣಿಸಿದ್ರೋ ಹೆಂಗೋ, ಪ್ರತಿಯೊಂದು ಕೂಡ ನಮಗೆ ಡೌಟ್ ಬರುತ್ತೆ. ಹಾಗಾಗಿ ನಾವು ಒಂದು ಅರ್ಧ ಗಂಟೆ ಮನೆಯಲ್ಲೇ ಇನ್ವೆಸ್ಟ್ ಮಾಡಿದರೆ ಮಕ್ಕಳಿಗೆ, ದೊಡ್ಡೋರಿಗೆ ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುವಂತಹ ಒಂದು ಪಫ್ ಇದು. ಆಮೇಲೆ ನಾವಿದಕ್ಕೆ ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪ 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 ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನಾವು ಇದನ್ನು ತುಂಬ ಗಟ್ಟಿಯಾಗಿ ಕಲಿಸ್ಕೋಬೇಕು, ಯಾವುದೇ ರೀತಿ ತೆಳ್ಳು ಕಲಿಸ್ಕೋಬಾರ್ದು. ಅಂದರೆ ಪೂರಿ ಹಿಟ್ಟಿಗಿನ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಒಂದು ಹದಿನೈದು ನಿಮಿಷ ಇದನ್ನು ನಾವು ನೆನಿಲಿಕ್ಕೆ ಬಿಡಬೇಕು. ನಾವು ಸ್ವಲ್ಪ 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 ನೀರು ಹಾಕ್ಕೊಂಡು ನಾವು ಇದನ್ನು ಕಲಿಸ್ಕೋಬೇಕು. ಅದೇ ರೀತಿ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಔಟ್ಸೈಡೆಲ್ಲ ಬೇಕ್ರಿಲೆಲ್ಲ ಸಿಗುತ್ತಲ್ವ, ಅದೇ ಥರ ಲೇಯರ್ ಲೇಯರಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ನಾನಿವತ್ತು ಮಾಡ್ತಾಯಿದ್ದೆ, ಅದಕ್ಕೋಸ್ಕರ ನಿಮ್ಮ ಹತ್ರ ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ರೆಸಿಪಿಯನ್ನು ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಸೋಡಾ ಆಗಿರ್ಬೋದು ಅಥವಾ ತುಪ್ಪ ಆಗಿರ್ಬೋದು, ಬೆಣ್ಣೆ ಆಗಿರ್ಬೋದು ಅಥವಾ ಡಾಲ್ಡಾ ಏನನ್ನು ಕೂಡ ನಾನು ಯೂಸ್ ಮಾಡ್ತಿಲ್ಲ.
ಏನು ಯೂಸ್ ಮಾಡ್ದೇನೂ ಕೂಡ, ಓವೆನ್ ಇಲ್ದೇನೂ ಕೂಡ ನಾವು ಮನೆಯಲ್ಲೇ ಯಾವ ರೀತಿ ರುಚಿಕರವಾಗಿ ಪಪ್ಸನ್ನು ಮಾಡಿ ಮಾಡ್ಕೊಳ್ಬೋದು. ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗೂ ಕೂಡ ಹೊರಗಡೆ ತಂದು ಕೊಡೋದು ತಪ್ಪುತ್ತೆ, ಅವ್ರಿಗೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ, ಎಲ್ಲರಿಗೂ ಕೂಡ ಇದು ಇಷ್ಟ ಆಗುತ್ತೆ. ಯಾಕಪ್ಪ ಅಂತಂದರೆ ಹೆಲ್ದಿಯಾಗೂ ಕೂಡ ಇರುತ್ತೆ. ನಾವು ಎಲ್ಲ ರೀತಿ ಒಂದು ತರಕಾರಿಗಳನ್ನು ಬಳಸಿರೋದ್ರಿಂದ ತುಂಬ ಟೇಸ್ಟಾಗಿ ಬರುತ್ತೆ ಅಂತಂದು ಹೇಳ್ಬೋದು. ನೋಡಿದ್ರಲ್ಲ, ನಾನು ಸ್ವಲ್ಪನೇ ನೀರನ್ನು, ಜಾಸ್ತಿ ನೀರು ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಇದನ್ನು ಕಲಿಸ್ಕೋಬೇಕು. ಆಮೇಲೆ ತುಂಬ ಗಟ್ಟಿಯಾಗಿ ಕಲಿಸ್ಕೋಬೇಕು. ಅಂದರೆ ನಾವು ಪೂರಿಗೆಲ್ಲ ಹಿಟ್ಟು ಕಲಿಸ್ತೀವಲ್ವ ನಾದಿ, ಅದೇ ಥರ ಪೂರಿ ಹಿಟ್ಟಿಗಿನ ಸ್ವಲ್ಪ ಗಟ್ಟಿನೇ ಇರಬೇಕು. ತೆಳು ಮಾಡಿದರೆ ಲೇಯರು ಆ ಥರ ನೀಟಾಗಿ ಬರಲ್ಲ, ಸ್ವಲ್ಪ ಇದಾಗುತ್ತೆ ಅಂತಂದು ಹೇಳ್ಬಿಟ್ಟು ಕಚಪಿಚಿ ಆಗುತ್ತೆ ಅಂತ ನೀಟಾಗಿ ಇದನ್ನು ಹಿಟ್ಟನ್ನು ಕಲಿಸ್ಕೋಬೇಕು. ಇದನ್ನು ಒಂದು ಹದಿನೈದು ನಿಮಿಷ ನೆನಿಲಿಕ್ಕೆ ಬಿಡಬೇಕು. ನೆಂದ್ಕೊಂಡಂಗೆಲ್ಲ ಹಿಟ್ಟು ತುಂಬ ಚೆನ್ನಾಗಿ ಆಗುತ್ತೆ ಅಂತಂದೇ ಹೇಳ್ಬೋದು. ನೋಡಿದ್ರಲ್ಲ, ಈ ಥರ ಹಿಟ್ಟನ್ನು ನೀಟಾಗಿ ಕಲಿಸ್ಕೋಬೇಕು. ಅದಾದಮೇಲೆ ಸುಮಾರು ಜನ ಈಗ ಪಪ್ಸ್ ಮನೇಲಿ ಏನು ಮಾಡೋದು ಅಂತಂದು ಹೇಳ್ಬಿಟ್ಟು ಹದಿನೈದು ರೂಪಾಯಿ ಕೊಟ್ಟರೆ ಬೇಕ್ರಿಲಿ ಕೊಡ್ತಾರೆ ಅಂತಂದು ಹೇಳ್ಬಿಟ್ಟು ತಂದುಬಿಡ್ತಾರೆ. ಆಮೇಲೆ ತಿಂದಾದಮೇಲೆ ನಮಗೆ ಕೆಲವೊಂದು ಡೌಟ್ಗಳು ಮೂಡುತ್ತೆ, ಅಂದರೆ ಹೆಂಗೆ ಮಾಡಿದ್ರೋ ಏನೋ, ಹೈಜಿನಿಕ್ಕಾಗಿತ್ತೋ ಇಲ್ವೋ ಅಂತಂದು ಹೇಳ್ಬಿಟ್ಟು. ನೋಡಿ, ಮೈದಾ ಹಿಟ್ಟು ಒಂದೆರಡು ಸ್ಪೂನು ಮತ್ತು ಒಳ್ಳೆಣ್ಣೆ ಎರಡನ್ನೂ ಹಾಕಿ ನೀಟಾಗಿ ಈ ಥರ ಮಿಕ್ಸ್ ಮಾಡಿ ಇಟ್ಕೋಬೇಕು. ನೋಡಿ, ಈ ಥರ ಕ್ರೀಮಿ ಸ್ಟ್ರಕ್ಚರ್ ಬರಬೇಕು, ರಿಬ್ಬನ್ನಾಗಿ ಈ ಥರ ಆಗಬೇಕು. ತುಂಬ ತೆಳುನೂ ಅಲ್ಲ, ತುಂಬ ದಪ್ಪನೂ ಅಲ್ಲ, ನೀಟಾಗಿ ಈ ಥರ ಕ್ರೀಮಿ ಸ್ಟ್ರಕ್ಚರಲ್ಲಿದ್ದರೆ ನಾವು ಪಪ್ಸ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಇದು ಬಂದುಬಿಟ್ಟು ಮೇಯ್ನಾಗಿ ಲೇಯರ್ ಲೇಯರ್ ಆಗಿ ಪಪ್ಸ್ ಏನು ಬೇಕ್ರಿ ಸ್ಟೈಲಲ್ಲಿ ಸಿಗುತ್ತಲ್ವ, ಆ ಥರ ಇದು ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿ, ಈ ಥರ ನೀವು ಇದನ್ನು ರೆಡಿ ಮಾಡ್ಕೋಬೇಕು. ಅಂದರೆ ಎರಡು ಸ್ಪೂನು ಮೈದಾ, ಒಂದು ಅರ್ಧ ಸೌಟ್ನಷ್ಟು ಒಳ್ಳೆಣ್ಣೆ ಎರಡನ್ನು ಹಾಕಿ ಈ ಥರ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಈಗ ಇದನ್ನು ನಾವು ಪಕ್ಕಕ್ಕೆ ಎತ್ತಿಟ್ಬಿಡೋಣ. ಅದಾದಮೇಲೆ ನಾವು ಈಗ ಏನು ತರಕಾರಿ ಪಪ್ಸ್ಗೆ ಬೇಕಲ್ವಾ, ತರಕಾರಿಯ ಒಂದು ಪಪ್ಸ್ಗೆ ಬೇಕಾಗಿರುವಂತಹ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಏನೇನು ಹಾಕ್ತೀನಿ ಅಂತಂದು ಹೇಳ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ತುಂಬ ರುಚಿಯಾಗಿ ಬರುತ್ತೆ, ತುಂಬ ಹೈಜಿನಿಕ್ಕಾಗಿ ಮನೆಯಲ್ಲೇ ಮಾಡ್ಕೋಬೋದು. ಬನ್ನಿ ಆಗಿದ್ರೆ ಈಗ ಮಸಾಲೆನ ಯಾವ ರೀತಿ ರೆಡಿ ಮಾಡೋದು ಅಂತಂದು ಹೇಳ್ಬಿಟ್ಟು ನೋಡ್ಕೊಳ್ಳೋಣ. ನೋಡಿ, ಸ್ಟವ್ ಮೇಲೆ ಈ ಥರ ಒಂದು ಬಾಣಲೆ ಇಟ್ಕೊಳ್ಳಿ. ಅದಾದಮೇಲೆ ನಾನು ಒಂದು ಅರ್ಧ ಸೌಟ್ನಷ್ಟು ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾಯಲಿಕ್ಕೆ ಬಿಡಿ.
ಅದಾದಮೇಲೆ ಒಂದು ಅರ್ಧ ಅರ್ಧ ಸ್ಪೂನಷ್ಟು ಜೀರಿಗೆ ಮತ್ತು ಸಾಸಿವೆ. ಇದು ಚಿಟಪಟ ಅಂದಮೇಲೆ ನಾವು ಇನ್ನೊಂದು ಇಂಗ್ರೀಡಿಯನ್ನ ಹಾಕ್ಕೋಬೇಕು. ಯಾಕಪ್ಪ ಅಂತಂದರೆ ಇದು ಚಿಟಪಟ ಅಂದಮೇಲೆ ನಾವು ಮಾಡೋ ಐಟಮ್ ಏನಿದೆ ಅದು ತುಂಬ ಟೇಸ್ಟಾಗಿ ಬರುತ್ತೆ ಅಂತಂದು ಹೇಳ್ಬೋದು. ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ನಾನಿಲ್ಲಿ ಹಸಿಮೆಣಸಿನ್ಕಾಯಿನ ಬಳಸ್ತಾ ಇಲ್ಲ, ಖಾರದ ಪುಡಿಯನ್ನು ಬಳಸ್ತಾ ಇದ್ದೀನಿ. ಯಾಕೆ ಅಂತಂದರೆ ಮನೇಲಿ ಮಕ್ಕಳು ತಿನ್ನೋದ್ರಿಂದ ಸ್ವಲ್ಪ ಹಸಿಮೆಣಸಿನ್ಕಾಯಿ ಬಾಯಿಗೆ ಸಿಕ್ಕರೆ ಸಾಕು, ತಿನ್ನೋದನ್ನು ಬಿಟ್ಬಿಡ್ತಾರೆ. ಹಾಗಾಗ್ಬಿಟ್ಟು ಈಗ ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿಯನ್ನು. ಈರುಳ್ಳಿ ಫ್ರೈ ಆದಮೇಲೆ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಅದಾದಮೇಲೆ ಸಣ್ಣಗೆ ಹೆಚ್ಚಿಟ್ಕೊಂಡಿರೋ ಬೀನ್ಸು ನೋಡಿ ಎಷ್ಟು ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಅಂತ. ಯಾಕೆ ಅಂತಂದರೆ ನಾವು ಪಫ್ ಮಾಡಬೇಕಾದ್ರೆ ಅದರೊಳಗೆ ತುಂಬಬೇಕಲ್ವ, ದೊಡ್ಡ ದೊಡ್ಡದಾಗಿ ಹೆಚ್ಚಿಟ್ಕೊಂಡ್ರೆ ಅಷ್ಟು ಚಂದ ಅನಿಸಲ್ಲ ತಿನ್ನಬೇಕಾದ್ರೆ. ಹಾಗಾಗ್ಬಿಟ್ಟು ಚಿಕ್ಕದಾಗಿ ಒಂದು ನಾಲ್ಕರಿಂದ ಐದು ಬೀನ್ಸನ್ನು ಹಚ್ಕೊಟ್ ಹಚ್ಚಿಟ್ಕೊಂಡಿದ್ದೀನಿ. ಇದನ್ನು ಕೂಡ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ನೀಟಾಗಿ. ಅದಾದಮೇಲೆ ಸ್ವಲ್ಪ ಒಂದೇ ಒಂದು ಕ್ಯಾರೆಟನ್ನು ತೊಗೊಂಡಿದ್ದೀನಿ. ನೋಡಿ ಎಷ್ಟು ಚಿಕ್ಕದಾಗಿ ಕಟ್ ಮಾಡಿದ್ದೀನಿ ಅಂತ ಕಾಣಿಸ್ತಿದೆ ಅಲ್ವಾ? ಇಷ್ಟು ಚಿಕ್ಕದಾಗಿ ನಾವು ಕಟ್ ಮಾಡ್ಕೋಬೇಕು. ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ ನಾನಿಲ್ಲಿ. ನಾಲ್ಕರಿಂದ ಐದು ಪಫ್ಸ್ ಮಾಡ್ತೇನೆ, ಅದಕ್ಕೆ ಇಷ್ಟು ತರಕಾರಿಯನ್ನು ನಾನು ತೊಗೊಂಡಿದ್ದೀನಿ. ಈಗ ಇದನ್ನು ಕೂಡ ನೀಟಾಗಿ ಶಾಲೋ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ಕ್ಯಾರೆಟು, ಬೀನ್ಸು ಮತ್ತು ಈರುಳ್ಳಿಯನ್ನು. ನೀವು ಬೇಕಿದ್ದರೆ ಇದು ಏನು ಆಲೂಗಡ್ಡೆ ಕೂಡ ಹಾಕ್ಕೊತಿದ್ದೀನಿ ನಾನು. ಚಿ ಅದನ್ನು ಕೂಡ ಬೇಯಿಸಿ ಇಟ್ಕೊಂಡಿದ್ದೀನಿ. ಆಲೂಗಡ್ಡೆ ತಗೊಳ್ತೀನಿ ಒಂದನ್ನು. ನೀವು ಬೇಕಿದ್ರೆ ಬಟಾಣಿ ಆ ಥರ ಏನಾದರೂ ಇದ್ದರೆ ಹಾಕ್ಕೋಬೋದು. ಅದಾದಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಒಂದು ಮೀಡಿಯಮ್ ಸೈಜ್ ಟೊಮೊಟೊ ಟೊಮೊಟೊನು ಕೂಡ ಹಾಕ್ಕೊಳ್ಳೋಣ. ಟೊಮೊಟೊ ಹಾಕೊಂಡ ತಕ್ಷಣ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ನಾನು ಇಲ್ಲಿ ಹಸಿಮೆಣಸಿನ್ಕಾಯಿ ಯೂಸ್ ಮಾಡಿಲ್ಲ, ಹಾಗಾಗಿ ನಾನು ಖಾರದ ಪುಡಿಯನ್ನೇ ಯೂಸ್ ಮಾಡ್ತೀನಿ. ಖಾರದ ಪುಡಿ ನಾನು ಯಾಕಂದರೆ ಖಾರದ ಪುಡಿ ಯಾಕೆ ತೊಗೊಂಡಪ್ಪ ಅಂತಂದರೆ ಮನೆಯಲ್ಲಿ ಮಕ್ಕಳಿರೋದ್ರಿಂದ ಮೆಣಸಿನ್ಕಾಯಿ ಏನಾದರೂ ಸ್ವಲ್ಪ ಸಿಕ್ಬಿಡ್ತು ಅಂತಂದರೆ ಅವರು ತಿನ್ನೋದನ್ನೇ ಬಿಟ್ಬಿಡ್ತಾರೆ. ಹಂಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಮೀಡಿಯಮ್ ಖಾರ ತೊಗೊಂಡಿದ್ದೀನಿ ನಾನು. ನಿಮಗೆ ಸ್ಪೈಸಿನೆಸ್ ಜಾಸ್ತಿ ಇಷ್ಟ ಆದರೆ ನೀವು ಖಾರದ ಪುಡಿಯನ್ನು ಜಾಸ್ತಿ ಹಾಕ್ಕೋಬೋದು. ಹಸಿಮೆಣಸಿನ್ಕಾಯಿ ಕೂಡ ಇನ್ನು ಇದಕ್ಕೆ ಯೂಸ್ ಮಾಡಬಹುದು. ಹಾಗೆ ದೊಡ್ಡದೊಂದು ಆಲೂಗಡ್ಡೆನ ನಾನು ಬೇಯಿಸಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತೀನಿ. ಯಾಕೆಂದರೆ ನನಗೆ ಆಲೂಗಡ್ಡೆ ಅಂದರೆ ಪರ್ಸ್ನಲಿ ತುಂಬ ಇಷ್ಟ. ಹಾಗಾಗಿ ಇದನ್ನೀಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಆಲೂಗಡ್ಡೆ ಕೇಳ್ಬೋದು ನೀವು ಅದನ್ನ ಯಾಕೆ ಇಷ್ಟಿಷ್ಟು ದಪ್ಪ ಕಟ್ ಮಾಡಿದ್ದೀರಾ ಅಂತ. ಅದು ಬೇಯಿಸಿರೋದ್ರಿಂದ ಬೇಗನೆ ಸ್ಮ್ಯಾಶ್ ಆಗುತ್ತೆ. ಇವಾಗ ಈ ತರಕಾರಿನೂ ಬೇಯಬೇಕಲ್ವ, ಹಂಗಾಗಿ ಈಗೆಲ್ಲ ನೀಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಈಗ ನಾನು ಒಂದು ಸ್ಪೂನಷ್ಟು ಗರಂ ಮಸಾಲವನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಕುಟ್ಟಿ ಇಟ್ಕೊಂಡಿದ್ದೆ. ಫಸ್ಟ್ ಹಾಕಿದರೆ ಅದು ಅಷ್ಟು ಚೆನ್ನಾಗಿರಲ್ಲ ಅಂತಂದೇಳ್ಬಿಟ್ಟು ಈಗ ಇದಕ್ಕೆ ಹಾಕಿ, ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಹಿಡಿಯುವಷ್ಟು. ನೋಡಿ, ನಾವು ಇಷ್ಟೆಲ್ಲ ಹೆಲ್ದಿಯಾಗಿರೋ ತರಕಾರಿನ ಹಾಕ್ಬಿಟ್ಟು ಮನೆಯಲ್ಲೇ ಮಕ್ಕಳಿಗೂ ದೊಡ್ಡವ್ರಿಗೂ ಎಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ನಾವು ಹೊರಗಡೆ ಹೋಗಿ ತಂದು ಅದು ಹೈಜಿನ್ ಇತ್ತೋ ಇಲ್ವೋ ಅಂತಂದೇಳಿ ತಲೆ ಕೆಡಿಸ್ಕೊಳ್ಳೋದ್ಕಿಂತ ಮನೆಯಲ್ಲೇ ಪಟ್ಟನಾಗಿ ಒಂದು ಅರ್ಧ ಗಂಟೆ ಇನ್ವೆಸ್ಟ್ ಮಾಡಿದರೆ ಮುಗೀತು, ತರಕಾರಿ ವೆಜಿಟೇಬಲ್ ಪಪ್ಸ್ ರೆಡಿ ಆಗಿಬಿಡುತ್ತೆ. ನೋಡಿ, ಈಗ ನೋಡಿದ್ರಲ್ಲ, ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಒಂದು ಟೀ ಕುಡಿಯೋ ಕಪ್ಪಲ್ಲಿ ಒಂದು ಅರ್ಧ ಕಪ್ನಷ್ಟು ನೀರನ್ನು ಹಾಕ್ಕೊಳ್ಳೋಣ. ಯಾಕಂದರೆ ನೀಟಾಗಿ ಬೇಯಬೇಕಲ್ವ ಅದು. ಹಾಗಾಗಿ ಈಗ ಒಂದು ಅರ್ಧ ಕಪ್ನಷ್ಟು ಟೀ ಲೋಟದಲ್ಲಿ ಒಂದು ಮುಕ್ಕಾಲು ಕಪ್ನಷ್ಟು ನೀರು ಹಾಕ್ಕೊಂಡ್ರೆ ಸಾಕು, ನೀಟಾಗಿ ಬೇಯುತ್ತೆ ಅದು. ಅಂದರೆ ಆಲೂಗಡ್ಡೆ ಆಲ್ರೆಡಿ ಬೆಂದಿದೆ, ಇನ್ನು ಬೀನ್ಸು ಮತ್ತು ಕ್ಯಾರೆಟ್ ಬೇಯಬೇಕಲ್ವ. ಬೀನ್ಸು ಕ್ಯಾರೆಟು ಬೇಗನೆ ಬೇಯುತ್ತೆ. ಇದು ಬೇಗನೆ ಬೇಯುವಂತಹ ಒಂದು ತರಕಾರಿ ಅಂತಂದೇ ಹೇಳ್ಬೋದು. ಕ್ಯಾರೆಟು ಹಸಿದಾಗೆ ತಿಂತಾರೆ, ಹಾಗಾಗಿ ಇದು ನೀಟಾಗಿ ಈಗ ಬೇಯಲಿ, ಒಂದು ಎರಡು ನಿಮಿಷ ಬೇಯೋಕ್ಕೆ ಬಿಡೋಣ. ಇದನ್ನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಈಗ ಸ್ಟಫಿಂಗ್ ಮುಗೀತು. ಅಂದರೆ ಇದು ಸ್ವಲ್ಪ ಬೆಂದ ಮೇಲೆ ನಾನು ನಿಮಗೆ ಹೇಗಾಗಿದೆ ಅಂತಂದೇಳಿ ತೋರಿಸ್ತೀನಿ. ಈಗ ಬಂದುಬಿಟ್ಟು ನಾವು ಪಫ್ಸ್ ಮಾಡೋದಕ್ಕೆ ನಾವೇನು ಹಿಟ್ಟು ಕಲಸಿಟ್ಟಿದ್ವಲ್ಲ, ಅದು ಯಾವ ರೀತಿ ನೆಂದ್ಕೊಂಡಿದೆ ಅನ್ನೋದನ್ನು ಕೂಡ ನೋಡೋಣ ಬನ್ನಿ. ನೋಡಿ, ಆಯ್ತಲ್ಲ, ಇಷ್ಟ ಆಯಿತು. ಇದನ್ನು ಇವಾಗ ಲಿಡ್ಡ ಕ್ಲೋಸ್ ಮಾಡಿ ಇದನ್ನು ಇಟ್ಬಿಡೋಣ ಸ್ವಲ್ಪ ಬೇಯೋದಕ್ಕೆ. ನೋಡಿ, ಹಿಟ್ಟು ಈ ಥರ ಇದೆ, ಚೆನ್ನಾಗಿ ನೆಂದಿದೆ ಹಿಟ್ಟು. ಒಂದು ಹದಿನೈದು ನಿಮಿಷ ಆಗಿದೆ. ಆಗಿದ್ದರೆ ಈಗ ನಾವು ಇದನ್ನು ಯಾವ ರೀತಿ ಪಫ್ಸ್ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳೋದು ಅಂತಂದು ಹೇಳ್ಬಿಟ್ಟು ನೋಡೋಣ ಬನ್ನಿ. ಆಗಿದ್ರೆ ಈಗ ಹಿಟ್ಟನ್ನು ನೀಟಾಗಿ ನಾದ್ಕೊಳ್ಳೋಣ. ನಾದ್ಕೊಂಡು ನಮಗೆ ಎಷ್ಟು ಹುರುಳಿಗಳು ಬೇಕೋ ಅಷ್ಟು ಹುರುಳಿಗಳಾಗಿ ಕಟ್ ಮಾಡ್ಕೊಳ್ಳೋಣ. ನಾನು ಐದು ಲೇಯರ್ ಮಾಡ್ತಿರೋದ್ರಿಂದ ಐದು ಮಾಡ್ಕೋತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಈಗ ನಾವಿದನ್ನು ಲಟ್ಟಿಸ್ಕೊಳ್ಳೋಣ. ಐದು, ಈಗ ಐದು ಲೇಯರಾಗಿ ನಮಗೆ ಪಪ್ಸ್ ಅನ್ನೋದು ಬರುತ್ತೆ. ನಾವೀಗ ಇದನ್ನು ನೀಟಾಗಿ ಲಟ್ಟಿಸ್ಕೊಳ್ಳೋಣ. ಹಂಗೆ ಹೇಳ್ತಾ ಈಗ ನೀಟಾಗಿ ಇವನ್ನ ನಾವು ಲಟ್ಟಿಸ್ಕೊಂಡ್ಬಿಡೋಣ. ನಾನು ಒಂದು ಲಟ್ಸೋದು ಹೇಗೆ ಅಂತ ತೋರಿಸ್ತೀನಿ. ನಾವು ಅದೇ ರೀತಿ ಐದನ್ನು ಕೂಡ ಲಟ್ಟಿಸ್ಕೋಬೇಕು. ನಾನಿಲ್ಲಿ ಮೈದಾ ಹಿಟ್ಟನ್ನೇ ಬಳಸ್ತಾ ಇದ್ದೀನಿ ಲಟ್ಸೋದಕ್ಕೂ ಕೂಡ. ಹಂಗೆ ಹೇಳ್ತಾ ನಾವು ತುಂಬ ತೆಳುನೂ ಬೇಡ, ತುಂಬ ದಪ್ಪನೂ ಬೇಡ, ಆ ಥರ ಲಟ್ಟಿಸ್ಕೊಳ್ಳೋಣ. ಒಂದು ಸ್ವಲ್ಪ ಮೇಕೆತ್ತು. ಹ್ಞೂ ಹಂಗೆ ಹಿಡ್ಕೊ, ಅಲ್ಲಾಡಿಸ್ಬೇಡ. ಒಂದು ಸ್ವಲ್ಪ ಮುಂದಕ್ಕೆ ಹಿಡ್ಕೊ, ಒಂದು ಸ್ವಲ್ಪ ಮೇಕೆತ್ತು. ಹ್ಞೂ ಬಿಡು. ನೀಟಾಗಿ ಈ ಥರ ಲಟ್ಟಿಸ್ಕೋಬೇಕು. ತುಂಬ ತೆಳುನೂ ಬೇಡ, ತುಂಬ ದಪ್ಪನೂ ಬೇಡ. ಒಂದು ಸರಿಯಾಗಿ ಹಿಡ್ಕೊಳಮ್ಮ. ಸರಿ, ಐದು ಹಾಳೆಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಈಗ ಫಸ್ಟ್ನೇದು ಹಾಕಿದ್ದೀನಿ. ಅದ್ರ ಮೇಲೆ ನಾವೇನು ಮುಂಚೆ ನಾವು ನೀಟಾಗಿ ಒಳ್ಳೆಣ್ಣೆ ಮತ್ತು ಮೈದಾ ಹಿಟ್ಟನ್ನು ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಇದ್ರ ಮೇಲೆ ಸ್ಪ್ರೆಡ್ ಮಾಡೋಣ. ಯಾಕಂದರೆ ಅದು ನೀಟಾಗಿ ಲೇಯರ್ ಲೇಯರ್ ಬಿಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದರಲ್ಲಿ ಒಂದು ಮುಕ್ಕಾಲು ಸ್ಪೂನಷ್ಟು ಇದನ್ನು ಹಾಕಿಬಿಟ್ಟು ನೀಟಾಗಿ ನಾವು ಸ್ಪ್ರೆಡ್ ಮಾಡ್ಕೋಬೇಕು. ಅಂದರೆ ಎಲ್ಲೂ ಕೂಡ ಬಿಡಬಾರ್ದು, ಯಾಕಂದರೆ ಲೇಯರ್ ಲೇಯರಾಗಿ ಬರಬೇಕಲ್ವ. ಹಾಗಾಗಿ ನೀಟಾಗಿ ಇದನ್ನು ಸ್ಪ್ರೆಡ್ ಮಾಡ್ಕೊಳ್ಳೋಣ. ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಅದ್ರ ಮೇಲೆ ಇನ್ನೊಂದು, ಅಂದರೆ ನನಗೆ ಐದು ಲೇಯರ್ ಬೇಕಲ್ವ, ಅದಕ್ಕೆ ನಾನು ಐದು ಚಪಾತಿಗಳನ್ನು ಮಾಡಿಟ್ಕೊಂಡಿದ್ದೀನಿ. ಅದ್ರ ಮೇಲೆ ಇದನ್ನು ಇನ್ನೊಂದನ್ನು ಈ ಥರ ನೀಟಾಗಿ ಸೆಟ್ ಮಾಡ್ಕೋಬೇಕು.
ನೀಟಾಗಿ ಈ ಥರ ಸೆಟ್ ಮಾಡ್ಕೊಂಡ್ಮೇಲೆ ಅದಕ್ಕೂ ಕೂಡ ನಾವು ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಯಾಕೆಂದರೆ ನಾನು ಒಂದು ಕೈಯಲ್ಲಿ ವೀಡಿಯೋ ಮಾಡೋದು ಒಂದು ಕೈಯಲ್ಲಿ ಮಾಡೋದ್ರಿಂದ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ನೀಟಾಗಿ ಸ್ಪ್ರೆಡ್ ಮಾಡೋದು ತೋರ್ಸೋಕ್ಕಾಗ್ತಾಯಿಲ್ಲ. ನೀಟಾಗಿ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಯಾಕಂದರೆ ಲೇಯರ್ ಲೇಯರ್ನಾಗ ನಾವು ಕಟ್ ಮಾಡಿದಾಗ ಬೇಕ್ರಿ ಸ್ಟೈಲಲ್ಲೆಲ್ಲ ಯಾವ ಥರ ಸಿಗುತ್ತೋ ನಮಗೆ ಅದೇ ಥರ ಸಿಗುತ್ತೆ ಅಂತಂದು ಹೇಳ್ಬೋದು. ನೋಡಿ, ನೀಟಾಗಿ ಎಲ್ಲೂ ಖಾಲಿ ಬಿಡ್ದೇ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು ಈ ಥರ. ಈಗ ಎಲ್ಲದನ್ನು ಕೂಡ ಇದೇ ಥರ ಮಾಡ್ಕೋಬೇಕು. ಐದನ್ನು ಕೂಡ ನಾನು ಈ ಥರ ಮಾಡ್ಕೋತೀನಿ. ಈಗ ನೋಡಿ, ಎಲ್ಲನೂ ಕೂಡ ನಾನು ಈ ಥರ ನೀಟಾಗಿ ಆ ಪೇಸ್ಟ್ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಒಂದ್ರ ಮೇಲೆ ಒಂದು ಲೇಯರ್ ಮೇಲೆ ಲೇಯರು ಹಾಕ್ಕೊಂಡಿದ್ದೀನಿ. ಈಗ ನಾನು ಸ್ಕ್ವೇರ್ ಶೇಪಲ್ಲಿ ಮಾಡೋದ್ರಿಂದ ನೀಟಾಗಿ ಎಡ್ಜಸ್ಟನ್ನೆಲ್ಲ ಕಟ್ ಮಾಡ್ಕೊಂಬಿಡೋಣ. ಇದು ಎಡ್ಜಸ್ಟ್ ಏನು ವೇಸ್ಟ್ ಆಗೋಲ್ಲ, ಆಮೇಲೆ ನಾವು ಮಾಡ್ಕೋಬೋದು. ನೀಟಾಗಿ ಕಟ್ ಮಾಡ್ಕೊಳ್ಳೋಣ, ಕಟ್ ಮಾಡಿ ತೆಗೆದುಬಿಡೋಣ. ಹ್ಞೂ ನಾಲ್ಕು ಎಡ್ಜಸ್ಟ್ನ ತೆಗೆದುಬಿಡೋಣ. ಇದು ವೇಸ್ಟ್ ಆಗೋಲ್ಲ. ಆಮೇಲೆ ನಾವು ಚಪಾತಿನೋ ಅಥವಾ ಇನ್ನೊಂದು ಪಪ್ಸು ಮಾಡ್ಕೋಬೋದು. ನಾನೀಗ ನಾಲ್ಕು ಪಪ್ಸ್ನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಆಮೇಲೆ ನಾವೀಗ ಇದಕ್ಕೆ ಪಲ್ಯವನ್ನು ಇಟ್ಬಿಟ್ಟು ತುಂಬೋದು, ಯಾವ ರೀತಿ ತುಂಬ್ತೀವಿ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದರೆ ಕೆಲವೊಂದು ಸತಿ ಎಣ್ಣೆ ಹಿಡಿದ್ಬಿಡ್ತು ಅಂತಾರಲ್ವ, ಹಾಗಾಗಿ ಎಣ್ಣೆ ಹಿಡಿದೇ ಇರೋ ಥರ ಯಾವ ರೀತಿ ನಾವು ನೀಟಾಗಿ ಪಪ್ಸನ್ನು ಫಿಲ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ನಿಮ್ಮ ಹತ್ರ ತೋರಿಸ್ತೀನಿ. ಈಗ ನೋಡಿ, ಈ ಥರ ನಾಲ್ಕನ್ನ ನಾಲ್ಕು ಪಪ್ಸ್ ಆಗೋವಷ್ಟು ಕಟ್ ಮಾಡ್ಕೊಳ್ಳೋಣ. ಹ್ಞೂ ನೋಡಿದ್ರಲ್ವ, ನೋಡಿ ಇಷ್ಟು ದಪ್ಪ ಬರುತ್ತೆ. ನಾನು ಐದು ಲೇಯರಾಗಿ ಮಾಡ್ಕೊಂಡಿದ್ದೀನಿ. ಲೇಯರ್ ಲೇಯರಾಗಿ ಬಿಡುತ್ತೆ ಈ ಥರ. ಈಗ ಒಂದೊಂದೇ ಒಂದೊಂದೇ ನಾನು ನಿಮ್ಮ ಹತ್ರ ತೋರಿಸ್ತೀನಿ. ಈಗ ನಾವು ಪಪ್ಸ್ನ ರೆಡಿ ಮಾಡ್ಕೊಳ್ಳೋಣ. ಇದನ್ನು ಲೈಟಾಗಿ ನಾವು ತೀಡ್ಕೊಳ್ಳೋಣ. ಅಂದರೆ ಫುಲ್ಲು ಪ್ರೆಸ್ ಮಾಡೋದು ಬೇಡ, ಅಂದರೆ ಯಾವುದೇ ರೀತಿ ಹಿಟ್ಟು ಏನೂ ಹಾಕಿಲ್ಲ ನಾನು, ಹಾಗೆಯೇ ಲೈಟಾಗಿ ತೀಡ್ಕೊಳ್ಳೋಣ. ಎರಡೂ ಕಡೆ ಲೈಟಾಗಿ ತೀಡ್ಕೊಂಡ್ರೆ ಆಯಿತು. ತೀಡ್ಕೊಂಡಿದ್ದಾಯಿತು. ಈಗ ನಾವು ಅದಕ್ಕೆ ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಪಲ್ಯವನ್ನು, ಪಲ್ಯವನ್ನು ಸ್ಟಫ್ ಮಾಡೋಣ.
ನಾನು ನಿಮಗೆ ಲಾಸ್ಟಲ್ಲಿ ಕಟ್ ಮಾಡಿ ಕೂಡ ತೋರಿಸ್ತೀನಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿತ್ತು ಅಂತಂದು ಹೇಳ್ಬಿಟ್ಟು. ನೋಡಿ, ಇಷ್ಟು ಪಲ್ಯವನ್ನು ಹಾಕ್ಕೊಡೋಣ. ಅದು ಎಷ್ಟು ಇಡ್ಸುತ್ತೋ ಅಷ್ಟು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಷ್ಟು ಇಟ್ಕೊಂಡ್ಬಿಟ್ಟು ಅದರಲ್ಲಿ ಫಸ್ಟ್ನೇ ಲೇಯರಿಂದ ಈ ಪಲ್ಯವನ್ನು ನೀಟಾಗಿ ಕವರ್ ಮಾಡ್ಕೋಬೇಕು. ನೋಡಿದ್ರಲ್ಲ, ಫಸ್ಟ್ನೇ ನಾನು ಐದು ಲೇಯರ್ ತೊಗೊಂಡಿದ್ದಲ್ವ, ಐದು ಲೇಯರಲ್ಲಿ ಫಸ್ಟ್ನೇ ಲೇಯರಿಂದ ನಾವು ಒಳಗಡೆ ಏನು ಸ್ಟಫಿಂಗ್ ಇರುತ್ತಲ್ವ ಅದನ್ನಷ್ಟು ನೀಟಾಗಿ ಕವರ್ ಮಾಡ್ಕೋಬೇಕು. ಹಿಂಗೆ ಮಾಡೋದ್ರಿಂದ ಎಣ್ಣೆ ಅದರೊಳಗೆ ಹೋಗೋದಿಲ್ಲ, ಮಸಾಲೆನೂ ಕೂಡ ನೀಟಾಗಿ ಇರುತ್ತೆ. ಈ ಥರ ಮಾಡ್ಕೋಬೇಕು. ಅದಾದಮೇಲೆ ಆ ಕಡೆ ಈ ಕಡೆ ಎಡ್ಜಸ್ ಇರುತ್ತಲ್ವ, ಅದನ್ನು ಈ ಥರ ನಾವು ಪ್ರೆಸ್ ಮಾಡಿಕೊಂಡ್ರೆ ಮುಗೀತು. Veg puffs is ready. ನೋಡಿ, ಈ ಥರ ಒಳಗಡೆಯಿಂದ ಫುಲ್ಲು ಕವರ್ ಆಗಿರುತ್ತೆ, ಹಾಗಾಗಿ ಎಣ್ಣೆ ಹೋಗಲ್ಲ, ನೀಟಾಗಿ ಬೇಯುತ್ತೆ ಕೂಡ. ಈ ಥರ ಈಗ ನಾಲ್ಕು ಪಪ್ಸನ್ನು ನಾನು ರೆಡಿ ಮಾಡ್ಕೊಳ್ತೀನಿ. ನೋಡಿ, ನಾಲ್ಕು ಪಫ್ನ ರೆಡಿ ಮಾಡಿದ್ದೀನಿ. ನೋಡಿ, ಎಲ್ಲಿ ಕೂಡ ಸ್ವಲ್ಪನೂ ಕೂಡ ಓಪನ್ ಇಲ್ಲ. ಎಣ್ಣೆ ಅಂದರೆ ಒಳಗಡೆ ಏನು ನಾವು ಒಂದು ಲೇಯರ್ನ ನೀಟಾಗಿ ಕವರ್ ಮಾಡಿರ್ತೀವಲ್ಲ, ಅದು ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಮೇಲೆ ಈ ಥರ ಬರುತ್ತೆ. ನಾನು ನಿಮಗೆ ಕಟ್ ಮಾಡಿ ತೋರಿಸ್ತೀನಿ. ಲೇಯರ್ ಲೇಯರಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಅಂದರೆ ತುಂಬ ಸರಿ ಟ್ರೈ ಮಾಡಿದ್ದೀನಿ. ಹಾಗಾಗಿ ಈಗ ನಾನು ಗ್ಯಾಸ್ ಮೇಲೆ ಬಾಣಲಿಯಲ್ಲಿ ಎಣ್ಣೆಯನ್ನು ಇಟ್ಟಿದ್ದೀನಿ. ಎಣ್ಣೆನೂ ಕೂಡ ಜಾಸ್ತಿ ಹೊತ್ತು ಕಾಯಿಸೋವಂಥ ಅವಶ್ಯಕತೆ ಇಲ್ಲ, ಸ್ವಲ್ಪ ಕಾದರೆ ಸಾಕು. ಅಂತಂದರೆ ನಾವಿವಾಗ ಏನು ಬಜ್ಜಿ ಬೋಂಡ ಮಾಡ್ತೀವಲ್ಲ, ಅದಕ್ಕೆಲ್ಲ ಚೆನ್ನಾಗಿ ಎಣ್ಣೆ ಕಾಸಿರಬೇಕು. ನಾವು ಬಜ್ಜಿ ಬೋಂಡ ಬಿಟ್ಟ ತಕ್ಷಣ ಬಬಲ್ಸ್ ಬಂದುಬಿಡುತ್ತೆ, ಆ ಥರ ಎಣ್ಣೆ ಕಾಯಬೇಕು. ಇದಕ್ಕೆ ನಾವು ಅವಶ್ಯಕತೆ ಇಲ್ಲ. ನಾನು ಯಾವ ರೀತಿ ಎಣ್ಣೆ ಕಾದ್ಮೇಲೆ ಹಾಕಬೇಕು ಅನ್ನೋದನ್ನು ಕೂಡ ನಾನು ನಿಮ್ಮ ಹತ್ರ ತೋರಿಸ್ತೀನಿ. ಅದರಿಂದ ಪಫ್ ಕೂಡ ತುಂಬ ರುಚಿಯಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಕ್ರಿಸ್ಪಿಯಾಗಿ. ಹೊರಗಡೆ ಏನು ಔಟ್ಸೈಡ್ ಬೇಕ್ರಿಯಲ್ಲಿ ಮತ್ತು ಸ್ಟ್ರೀಟಲ್ಲಿ ಸಿಗುತ್ತಲ್ವ, ಆ ಟೇಸ್ಟ್ ಕೂಡ ಇರುತ್ತೆ. ನಿಮಗೆ ಕಟ್ ಮಾಡಿ ಕೂಡ ನಾನು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದು ಹೇಳ್ಬಿಟ್ಟು. ಈಗ ಎಣ್ಣೆನ ಕಾಯೋಕ್ಕೆ ಇಟ್ಟಿದ್ದೀನಿ. ಇದು ಸ್ವಲ್ಪ ಮೀಡಿಯಮ್ ಬಿಸಿ ಆದಮೇಲೆ ಪಫ್ನ ಅದರಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡೋಣ. ಯಾವ ಥರ ಆಗುತ್ತೆ ಅನ್ನೋದ್ಬಿಟ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನೋಡಿ, ಈಗ ಎಣ್ಣೆ ಮೀಡಿಯಮ್ಮಾಗಿ ಕಾದಿದೆ. ಈಗ ನಾವು ಪಫ್ನ ಅದರೊಳಗೆ ಬಿಟ್ಟ ಮೇಲೆ ಒಂದೊಂದೇ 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 ನೀಟಾಗಿ ಬಬಲ್ಸ್ ಬರಬೇಕು. ನೋಡಿ, ಈ ಥರ ಬಿಟ್ಟ ಮೇಲೆ ಹಾಂ ಬಿಟ್ಟಾದಮೇಲೆ ಬಬಲ್ಸ್ ಬರಬೇಕು. ನಾನೀಗ ಎರಡನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ನೀಟಾಗಿ ಅದನ್ನು ಎಣ್ಣೆಯಲ್ಲಿ ಬಿಟ್ಟಾದಮೇಲೆ ನೀಟಾಗಿ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಕಲರ್ ಬರೋವರೆಗೂ ನೀಟಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಒಳಗಡೆ ಮಸಾಲೆ ಕೂಡ ತುಂಬ ಚೆನ್ನಾಗಿ ಬೇಯುತ್ತೆ. ಯಾವುದೇ ರೀತಿ ಮಸಾಲೆಗೂ ಕೂಡ ಎಣ್ಣೆ ಹೋಗೋದಿಲ್ಲ. ನೋಡಿ, ನೀಟಾಗಿ ಒಂದು ಸೈಡ್ ಆದಮೇಲೆ ಇನ್ನೊಂದು ಸೈಡು ನಾವು ಅದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು, ಡೀಪ್ ಫ್ರೈ ಮಾಡ್ಕೋಬೇಕು.
ಅದೇ ರೀತಿ ನಾವು ಇವಾಗ ಹೊರ ನಾವು ಯಾವುದೇ ರೀತಿ ಸೋಡಾ ಆಗಿರ್ಬೋದು, ಬೆಣ್ಣೆ, ತುಪ್ಪ, ಡಾಲ್ಡ ಏನನ್ನು ಕೂಡ ಯೂಸ್ ಮಾಡಿಲ್ಲ. ಹೆಲ್ತಿಯಾಗಿ ಮನೆಯಲ್ಲೇ ಕೂಡ ನಾವು ತರಕಾರಿ ಒಂದು ಪಪ್ಸನ್ನು ಮಾಡಬಹುದು ಅನ್ನೋದ್ರ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ನನ್ನ ಒಂದು ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಈಗ ನಾವು ಇದನ್ನು ಮುಗ್ ಮುಗ್ಚೋಣ, ಅಂದರೆ ತಿರುವು ಹಾಕೋಣ ಅಂತ. ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಬರೋವರೆಗೂ ಇದನ್ನು ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕು. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ. ನೀಟಾಗಿ ಬೇಯಿಸ್ಕೋಬೇಕು ಅಷ್ಟೇ ಎಣ್ಣೆಯಲ್ಲಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು. ರೆಡಿ ಆದಮೇಲೆ ನಾನು ಕಟ್ ಮಾಡಿ ನಿಮ್ಮ ಹತ್ರ ತೋರಿಸ್ತೀನಿ. ನಾಲ್ಕು ಪಪ್ಸು ಕೂಡ ರೆಡಿ ಆಯಿತು. ಬೇಗನೆ ಆಗುತ್ತೆ ನೋಡಿ, ಎಷ್ಟು ನೀಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ, ನೀಟಾಗಿ ಬೆಂದಿದೆ, ಎಲ್ಲೂ ಕೂಡ ಸ್ವಲ್ಪನೂ ಓಪನ್ ಆಗಿಲ್ಲ, ಎಣ್ಣೆ ಕೂಡ ಹಿಡ್ದಿಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದು ಹೇಳ್ಬಿಟ್ಟು ಈಗ ನಾನು ಕಟ್ ಮಾಡಿ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಕಟ್ ಮಾಡಿದ್ಮೇಲೆ ಯಾವ ಥರ ಒಳಗಡೆ ಲೇಯರ್ ಲೇಯರ್ ಆಗಿದೆ ಅಂತಂದು ಹೇಳ್ಬಿಟ್ಟು ಕಟ್ ಮಾಡಿ ಕೂಡ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈಗ ಕಟ್ ಮಾಡೋಣ. ನೋಡಿ, ಕ್ರಿಸ್ಪಿಯಾಗಿ ಸೌಂಡ್ ಹೇಗೆ ಬರ್ತಾ ಇದೆ ಅಂತ ನೋಡ್ತಿರ್ಬೋದು. ಎಷ್ಟು ನೀಟಾಗಿ ನೋಡಿ, ಲೇಯರ್ ಲೇಯರಾಗಿ ಯಾವ ಥರ ಬಂದಿದೆ ಅಂತ. ತುಂಬ ಟೇಸ್ಟಾಗಿ ಆಗುತ್ತೆ. ಬಿಸಿ ಬಿಸಿ ಇರುವಾಗಲೇ ತಿಂದ್ಬಿಡ್ಬೇಕು. ನೋಡಿ, ಈ ಥರ ಲೇಯರಾಗಿ ಬಂದಿದೆ. ಸುಡ್ತಾ ಇದೆ, ಮುಟ್ಟೋಕ್ಕಾಗ್ತಿಲ್ಲ, ಆದರೂ ಕೂಡ ನಾನು ನಿಮಗೆ ಕಟ್ ಮಾಡಿ ತೋರಿಸಿದ್ದೀನಿ. ಅದೇ ರೀತಿ ಈಗ ಇನ್ನೊಂದು ಪೀಸ್ ಕಟ್ ಮಾಡೋಣ. ಎಲ್ಲೂ ಕೂಡ ಓಪನ್ ಇಲ್ಲ ನೋಡಿ, ಕ್ರಿಸ್ಪಿಯಾಗಿ ಎಷ್ಟು ನೀಟಾಗಿ ಸೌಂಡ್ ಕೂಡ ಬರ್ತಾ ಇದೆ, ನೋಡ್ಬೋದು. ಈ ಥರ ಲೇಯರ್ ಲೇಯರಾಗಿ ಬರುತ್ತೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ನೋಡಿ, ಈ ಥರ ಕ್ರಿಸ್ಪಿಯಾಗಿ ಬರುತ್ತೆ, ನೋಡ್ಬೋದು. ಈ ಥರ ತುಂಬ ಚೆನ್ನಾಗಿ ಬರುತ್ತೆ. ನೀವು ಸೌಂಡ್ ಕೇಳ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಅಂದರೆ, ಸೇಮ್ ಬೇಕ್ ಬೇಕ್ರಿ ಸ್ಟೈಲಲ್ಲೇ ಬರುತ್ತೆ. ನೋಡಿ ನೋಡಿ ನಮ್ಮ ಪಾಪು ಅಳ್ತಾವನೆ ಬೇಕು ಅಂತ. ಹಾಗೆ ಇನ್ನೊಂದು ಪೀಸು ಕೂಡ ಕಟ್ ಮಾಡಿಬಿಡೋಣ. ನೋಡಿ, ಸೌಂಡಲ್ಲೇ ಗೊತ್ತಾಗುತ್ತೆ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೆಲ್ತಿಯಾಗಿ ವೆಜ್ ಪಪ್ಸನ್ನು ತಿನ್ನಿ.